ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟ್ಬಿಡು. ಓಕೆ ಸರ್, ಹಚ್ಕೊಡ್ತೀನಿ ತಾಳೆ. ನಾನು ಯಾಕೆ ಮುಟ್ತೀಯ ಗೊತ್ತಾ? ನಾನು ಯಾವ ಜೊತೆ ಗೊತ್ತಾ? ಹಂಗೆಲ್ಲ ಮುಟ್ಬಾರ್ದು, ಯಾವ ಜೊತೆ ನೀನು ಅಂತ. ಸೀಸನ್ 5 ಕಾಮನ್ ಮ್ಯಾನ್ಗಳು ಹೋಗ್ತಾರೆ, ಕಾಮನ್ ಮ್ಯಾನ್ಗೆ ಅವಕಾಶ ಇದ್ದಂಗ ಕಾಮನ್ ಮ್ಯಾನ್ ನಾನೇ ಅದು. ಇವತ್ತು ಕೆಲವೊಂದು ನೆಗೆಟಿವ್ ಬಂದ ತಕ್ಷಣ ಬಿಗ್ ಬಾಸ್ ಹೋಗ್ಬಿಡೋದೊಂದು ಕೆಲವೊಂದು ಇರ್ತಾರೆ.
ಕರೆಕ್ಟ್.
ಸೀಸನ್ 4 ಮುಗಿದು ಒಂದು ತಿಂಗಳಿಗೆ ಬಿಗ್ ಬಾಸ್ ಹೋಗಿದ್ದೀನಿ ಆಫೀಸ್ ಹತ್ರ.
ಯಾಕೆ ನಿಮಗೆ ಬಿಗ್ ಬಾಸ್ ಬೇಕು ಅಂತ ಅನ್ಸಿದೆ ಯಾಕೆ?
ಯಾಕಂದ್ರೆ ಇವತ್ತಿನ ಏನ್ ಗೊತ್ತಾ ಸರ್, ಇವತ್ತು ಸೋಷಿಯಲ್ ಮೀಡಿಯಾ ಫಾಸ್ಟ್ ಅಲ್ಲಿದೆ, ಇನ್ಸ್ಟಾಗ್ರಾಮ್ ಆಗ್ಬೋದು, ಒಂದಷ್ಟು ಫೇಸ್ಬುಕ್ ಅವೆಲ್ಲ.
ಹ್ಮ್ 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 ಹ್ಮ್.
ಇವತ್ತು ಕೆಲವೊಂದು ನೆಗೆಟಿವ್ ಬಂದ ತಕ್ಷಣ ಬಿಗ್ ಬಾಸ್ ಹೋಗ್ಬಿಡೋದೊಂದು ಕೆಲವೊಂದು ಇರ್ತಾರೆ.
ಕರೆಕ್ಟ್. ಹ್ಮ್
ಬಟ್ ನಮ್ಮ ಇದರಲ್ಲಿ ಸೋಷಿಯಲ್ ಮೀಡಿಯಾ ಇತ್ತಿಲ್ಲ.
ಹ್ಮ್
ಆಮೇಲೆ ನಾನು ಯಾವುದೇ ಸಿನಿಮಾ ನಟ ಅಲ್ಲ, ಯಾವುದೇ ರಾಜಕೀಯದ ವ್ಯಕ್ತಿ ಅಲ್ಲ, ಏನೂ ಅಲ್ಲ.
ಹ್ಮ್ ಹ್ಮ್
ಒಬ್ಬ ಕಾಮನ್ ಮ್ಯಾನ್ ಬಿಗ್ ಬಾಸ್ಗೆ ಹೋಗೋದಿದೆಯಲ್ಲ, ಅದು ಮೇನ್.
ಹ್ಮ್
ಅದು ಸೀಸನ್ 4 ಗಂಟಾ ಹೋಗ್ತಾ ಇದ್ರಲ್ಲ, ಸೀಸನ್ 5 ನಮ್ ಸ್ಟಾರ್ಟ್ ಆಗ್ಬೇಕಾರೆ ಮುಗಿದ ತಕ್ಷಣನೇ ಮುಗುದಿ ಒಂದು ಸೀಸನ್ 4 ಮುಗಿದು ಒಂದು ತಿಂಗಳಿಗೆ ಬಿಗ್ ಬಾಸ್ಗೆ ಹೋಗಿದ್ದೀನಿ ಆಫೀಸ್ ಹತ್ರ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಎಂಟ್ರಿ ಏನಂತಂದ್ರೆ, ಬಿಗ್ ಬಾಸ್ಗೆ ಏನಕ್ಕೆ ಹೋಗ್ಬೇಕು ಅಂತ ಅನಿಸ್ತು ಅಂತಂದ್ರೆ, ಏನ್ ಸರ್, ನಾನು ತುಂಬಾ ಜನ ಹೇಳ್ತಾ ಇದ್ನಲ್ಲ ಸರ್, ನೀವು ಬಹಳ ಚೆನ್ನಾಗಿ ಮಾತಾಡ್ತೀರಾ, ಹೀರೋ ಆಗ್ಬೋದು, ಇದಾಗ್ಬೋದು ಅಂದಾಗ ಇವೆಲ್ಲ ಆಗ್ಬೇಕಾದ್ರೆ ಒಂದು ಮೆಟ್ಲು ಬೇಕಾಗಿತ್ತು.
ಹ್ಮ್ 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 ಹ್ಮ್
ಓಕೆ, ನಾನು ಒಂದ್ಸಲಿ ಮೆಜೆಸ್ಟಿಕಲ್ಲಿ ಕಾನಿಸ್ಕೌಪ ಹೋಟ್ಲ್ ಪಕ್ಕ ಒಂದು ಟೀ ಅಂಗಡಿ ಇದೆ.
ಹ್ಮ್
ಅಲ್ಲಿ ಯಾಕೋ ಒಂದು ಸೇಲ್ಸಲ್ಲಿ ಅವು ತುಂಬಾ ಅವಮಾನ ಆಗುತ್ತೆ, ನಮ್ಮ ಮಾರ್ಕೆಟಿಂಗ್ ಅಲ್ಲಿ ಅವಮಾನ ಆಗುತ್ತೆ, ಸನ್ಮಾನ ಅಂದ್ರೆ ಎಲ್ಲ ತರನು ಜನ ಇರ್ತಾರೆ ಸರ್.
ಹ್ಮ್ ಹ್ಮ್
ಒಂದು ತುಂಬಾ ಬೇಜಾರಾಗ್ಬಿಡ್ತು ಒಂದ್ಸರಿ, ಯಾರು ಕಸ್ಟಮರ್ ಹಿಂಗೆ ಹಿಂಗೆ ಅಂತ ಏನೋ ಹೇಳ್ಬಿಟ್ರು. ಹೇಳಿದ ತಕ್ಷಣ ಏನಪ್ಪ ನೀನು ಇದು ಹೆಂಗ್ ನಂಬೋದು, ಅದು ಹೆಂಗೆ ಹಿಂಗೆ, ನೀನು ಯಾವ ಊರು ಅದು ಅಂದ್ರೆ ತುಂಬಾ ಒಂಥರ ಬೇಡ ಅಂದ್ರೂ ಕೂಡ ಟೈಮ್ ಪಾಸ್ ಮಾಡಿ ಒಂಥರ ಹರ್ಟ್ ಆಗಂಗೆ ಮಾತಾಡ್ಬಿಟ್ಟು ಅಂದ್ರೆ ಸ್ವಲ್ಪ ಹಂಗೇನೆ ಆಯ್ತಾ. ಹಚ್ಕೊಡ್ಬೇಕಾ ನನ್ನ ಮೈ ಸರ್, ಹಚ್ಕೊಡ್ತೀನಿ ತಾಳೆ, ನಾನು ಯಾಕೆ ಮುಟ್ತೀಯ ಗೊತ್ತಾ, ನಾನು ಯಾವ ಜೊತೆ ಗೊತ್ತಾ, ಹಂಗೆಲ್ಲ ಮುಟ್ಬಾರ್ದು, ಯಾವ ಜೊತೆ ನೀನು ಅಂತ. ನಾನೇನಪ್ಪ ಜಾತಿ ಗೀತಿ ಅಂತ ಮಾತಾಡ್ಬಿಟ್ರು ಅಂದ್ರೆ, ನಾವು ಹಚ್ಕೊಡ್ಬೇಕಾದ್ರೆ ಯಾವ ಜಾತಿ, ನಾನು ಮುಟ್ಬೇಕಾದ್ರೆ ನಾನು ಆ ಜಾತಿ ಈ ಜಾತಿ ಅಂದಾಗ ಹಂಗೆಲ್ಲ ಮುಟ್ಬಾರ್ದು, ನೀನು ಟಚ್ ಮಾಡಂಗಿಲ್ಲ ನನ್ನ ಅಂದಾಗ ಒಂದ್ ಸ್ವಲ್ಪ ಬೇಜಾರಾಗ್ಬಿಡ್ತು. ಬೇಜಾರಾದ ತಕ್ಷಣ ಏನಪ್ಪ ಅಂದ್ಬಿಟ್ಟು ಸುಮ್ಮನೆ ಕೂತೆ, ಕೂತ್ಕೊಂಡು ಒಂದು ಟೀ ಕುಡ್ಕೊಂಡು ಹಿಂಗೆ ಕೂತೆ. ಒಬ್ರು ತಾತಪ್ಪ ಸರ್ ಬಂದರು. ಬಂದ ತಕ್ಷಣ ಹಿಂಗೆ ಬಾಟ್ಲಿತ್ತು, ಹಿಂಗೆ ಕೈಲಿ ತೊಗೊಂಡ್ರು. ಏನಪ್ಪ ಇದು? ಸರ್ ಇದು ಮಂಡಿ ನೋವು, ಸೊಂಟ ನೋವಿಗೆ, ಮೂಳೆ ನೋವಿಗೆ ಸರ್ ಇದು, ಆಯುರ್ವೇದಿಕ್ ಎಣ್ಣೆ ಅಂತ. ಎಷ್ಟಪ್ಪ ಇದಕ್ಕೆ ಅಂತ. ಸರ್ ಇದಕ್ಕೆ ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು. ಆಮೇಲೆ ಏನಪ್ಪ ಚೆನ್ನಾಗಿ, ನಾನೇನು ತಗೊಳ್ಳಲ್ಲ ಅಂತ ಅನ್ಕೊಂಡಿದ್ಯಾ ನೀನು, ಚೆನ್ನಾಗಿ ಹೇಳು ಅಂದಾಗ ನೀನು ಏನೋ ಡಲ್ಲಾಗಿ ಏನೋ ಬೇಕೋ ಬಿಟ್ಟಿಗೆ ನಾನು ಟೈಮ್ ಪಾಸ್ ಮಾಡಕ್ ಬಂದೀನಿ ಅಂತ ಹಂಗೆ ಹೇಳ್ಬಿಟ್ರು. ನನಗೆ ಹಂಗಲ್ಲ ಸರ್, ಏನು ಅಂತ ನೀಟಾಗಿ ಹೇಳು. ಆಮೇಲೆ ಒಂದ್ 2 ನಿಮಿಷ ಬಿಟ್ಟು, ಸರ್ ಮೂಳೆ ನೋವು, ಸೊಂಟ ನೋವು, ಮಂಡಿ ನೋವು, ಬೆನ್ನು ನೋವು, ವಾಯು ನೋವು, ಒಳೆ ಅಂತ ನಮ್ಮ ಮಾಮೂಲಿ ಹೆಂಗಿದೆ ತಗೊಳ್ಳಿ ಸರ್, ಹಚ್ ನೋಡಿ ಸರ್ ಅಂದ್ಬಿಟ್ಟು ಹಿಂಗ. ಹೌದು ತುಂಬಾ ಚೆನ್ನಾಗಿ ಮಾತಾಡ್ತೀಯ ಕಣಪ್ಪ. ಅಲ್ಲ ಕಣ, ಇಷ್ಟು ಚೆನ್ನಾಗಿ ಮಾತಾಡ್ತೀಯ ನೀನು, ಬಿಗ್ ಬಾಸ್ ಅಂತ ಒಂದು ಶೋ ಬರ್ತಾರೆ ಗೊತ್ತಾ ನಿನಗೆ ಅಂದ್ರು. ಬಿಗ್ ಬಾಸ್ ಗೊತ್ತು ಸರ್, ಗೊತ್ತು. ಅದಕ್ಕೆ ಯಾಕೆ ಹೋಗಿ ಟ್ರೈ ಮಾಡ್ಬಾರ್ದು ನೀನು? ಯಾಕಂದ್ರೆ ಬಿಗ್ ಬಾಸ್ ಸೀಸನ್ ಫಸ್ಟ್ನ ನಾನು ಮತ್ತೆ ನನ್ನ ವೈಫ್ ಎಲ್ಲ ಅವಾಗ ನಾವು ಮದುವೆಯಾಗಿ ಹೊಸದಲ್ಲಿ ಸ್ಟಾರ್ಟ್ ಆಯ್ತಿತ್ತು. ಸುದೀಪ್ ಸರ್ ಅದು ಬಿಗ್ ಬಾಸ್ ಅಂತ ಅಂದ್ರೆ ಕಾನ್ಸೆಪ್ಟೇ ಗೊತ್ತಿಲ್ಲ. ಅವಾಗ ನೋಡ್ತಾ ಇದ್ದೋ, ಅವಾಗ ಅಂದ್ರೆ ಅಪರೂಪಕ್ಕೆ ಒಂದ್ಸಲ ನೋಡ್ತಾ ಇದ್ದೋ. ಯಾಕೆ ಹೋಗ್ಬಾರ್ದು ನೀನು ಬಿಗ್ ಬಾಸ್ಗೆ ನೀನು, ಆಯ್ತಾ? ಎಂತೆಂಥವ್ರೆಲ್ಲ ಹೋಗ್ತಾ ಇದ್ರಪ್ಪ. ಅಲ್ಲ ಸರ್, ಬಿಗ್ ಬಾಸ್ಗೆಲ್ಲ ಹೋಗ್ಬೇಕಂದ್ರೆ ಎಲ್ಲ ಹೀರೋ ಇದೆಲ್ಲ ಆಗ್ಬೇಕಲ್ಲ ಸರ್ ಅಂದಾಗ, ನೀನೊಂದ್ಸಲ ಟ್ರೈ ಮಾಡಕ್ಕೆ ಏನಪ್ಪ ನೀನು, ಯಾಕೆ ಹೋಗ್ಬಾರ್ದು ನೀನು ಅಂದಾಗ ಅವಾಗ ಒಂದ್ ಸ್ವಲ್ಪ ತಲೆ ಹುಳ ಬೀಳ್ತದೆ ಸರ್. ಹೌದಲ್ಲ, ಯಾಕೆ ಇವ್ರು ಹೇಳಿದ್ರಲ್ಲ ಬಿಗ್ ಬಾಸ್ಗೆ, ಅದು ಯಾಕೆ ಒಂದ್ಸಲ ಹೋಗಿ ಟ್ರೈ ಮಾಡಬಾರ್ದು ಅಂತ ಹೋಗಿ ಸರಿ ಅಂದ್ಬಿಟ್ಟು ಹೋದೆ. ಸರಿ, ಎಲ್ಲಿರೋದು ಬಿಗ್ ಬಾಸ್ ಆಫೀಸು ನನಗೆ ಗೊತ್ತಿಲ್ಲ.
ಓಕೆ.
ಬಿಗ್ ಬಾಸ್ ಅಂತಂದ್ರೆ ಅದೇನೋ ಮನೆ ಇದೆಯಲ್ಲ, ಓ ಅದೇ ಆಫೀಸು ಅಂದ್ಬಿಟ್ಟು ಕೇಳದೆ, ಹಿಂಗ್ ಬಿಗ್ ಬಾಸ್ ಅಂತ ಎಲ್ಲಿದೆ ಅಂತ, ಯಾಕಂದ್ರೆ ಅದು ಎಲ್ಲೋ ಇದತ್ತ ಬಿಡದಿ ಹತ್ರ ಎಲ್ಲೋ ನಡೀತದೆ ಅಂದಾಗ ಹೋದೆ ಬೈಕಲ್ಲಿ ಹೋಗ್ಬಿಟ್ಟು ಬಿಡದಿ ಹೋದೆ. ಹೋದ ತಕ್ಷಣ ಅವಾಗ ಬಿಗ್ ಬಾಸ್ ಮುಗ್ದಿತ್ತು. ಬಿಗ್ ಬಾಸ್ ಮುಗಿದ್ಮೇಲೆ ಕೆಲವೊಂದು ಒಂದ್ ತಿಂಗಳೇನೋ ನಂಗೆ ಮರ್ತೋಗ್ಬಿಟ್ಟೆ ಸರ್. ಅದಾದ್ಮೇಲೆ ಹೋದೆ, ಅಲ್ಲಿ ಹೋದ ತಕ್ಷಣ ಸರ್ ಬಿಗ್ ಬಾಸ್ ಆಫೀಸ್ ಇದೆಯಲ್ಲ, ಬಿಗ್ ಬಾಸ್ ಹೋಗ್ಬೇಕಲ್ಲ, ಬಿಗ್ ಬಾಸ್ ಮನೆಯಲ್ಲಿ, ಹಾ ಒಳಗಡೆ ಹೋಗಪ್ಪ, ಇದೇ ಮನೆ ಬಿಗ್ ಬಾಸ್ ಅಂತ ಹೋದೆ. ಅಲ್ಲಿ ಗೇಟ್ ಹಾಕ್ಬಿಟ್ಟಿತ್ತಿಲ್ಲ. ಓ ಗೇಟ್ ಹಾಕ್ಬಿಟ್ಟಾರಲ್ಲ, ಅಲ್ಲ ಇದ್ರೊಳಗಡೆ ಹೋಗ್ಬೇಕಲ್ಲ, ಏನ್ ಮಾಡ್ಬೇಕು ನಾನು ಅಂತ. ಇದ್ರೊಳಗಡೆ ಹೋಗಕ್ಕೆ ಇದಲ್ಲಪ್ಪ, ಇದೊಂದು ಚಾನಲ್ ಇರ್ತದೆ, ಆ ಚಾನಲ್ ಹತ್ರ ಹೋಗಿ ಅಪ್ರೋಚ್ ಮಾಡ್ಬೇಕು. ಹೋದ ತಕ್ಷಣ ಇಲ್ಲೇನು ಕರ್ಕಳ ಹಂಗೆಲ್ಲ ಆಗಲ್ಲ, ಅದು ಚಾನಲ್ ಅಂತ ಇದೆ ಅಂತ, ಅದೆಲ್ಲಿದೆ ಅಂತ. ಅವ್ರಿಗೆ ಪಾಪ ಸೆಕ್ಯೂರಿಟಿ ಗಾರ್ಡ್ ಯಾವುದೋ ನಮ್ಮ ಈ ಕಡೆ ನರಸೀಪುರ ಸೈಡ್ ಕಾಣಿಸುತ್ತೆ ಅವರು. ಅವ್ರು ಪಾಪ ನಂಗೆ ಗೊತ್ತಿಲ್ಲ ನಾನು. ಸರಿ ಅಲ್ಲಿಂದ ಹೋದೆ. ಆವಾಗ ಜಸ್ಟ್ ಡೈಲ್ ಅಂತ ಇತ್ತು. ಆ ಜಸ್ಟ್ ಡೈಲ್ಗೆ ನಂಬರ್ ಹೊಡಿತಾ ಇದೆ. ಹೊಡೆದ್ಬಿಟ್ಟು ಏನೋ ಅಡ್ರೆಸ್ ಆದ್ರೆ ಪಟ್ ಅಂತ ಅವ್ರು ಹೇಳ್ಬಿಡ್ತಾರೆ. ಫೋನ್ ಮಾಡಿದೆ, ನಮಸ್ಕಾರ ಅಂದೆ. ನಮಸ್ಕಾರ ಅಂತ. ಹಿಂಗೆ ಸರ್ ನಾವು ಇಲ್ಲಿ ಮಾತಾಡ್ತಾ ಇರೋದು, ಬಿಗ್ ಬಾಸ್ ಅಂತ ಆಫೀಸ್ ಇದೆಯಲ್ಲ, ಬಿಗ್ ಬಾಸ್ ಶೋ ಬರ್ತದಲ್ಲ, ಅದು ಎಲ್ಲಿರೋದು ಅಂತ. ಬಿಗ್ ಬಾಸ್ ಶೋ ಬರೋಂಥದ್ದು Colors channel. Okay, Colors channel ಇರ್ಬೋದು, ಕನ್ನಿಂಗಮ್ಮ ರೋಡು, ಅದು ಶಿವಾಜಿನ ಎಲ್ಲಿ ಬರ್ತದೆ, ಶಿವಾಜಿನಗರ ಆ ಕಡೆ ಕನ್ನಿಂಗಮ್ಮ ರೋಡ್ ಅಂತ ಕೇಳಿ ಅಲ್ಲಿ ಬರ್ತದೆ ಅಂದಾಗ ಸರಿ ಸರ್ ಹೋದೆ. ಫಸ್ಟ್ ಹೋದೆ. ಹೋದ ತಕ್ಷಣ ದೊಡ್ಡ ಒಂದು 3 4 4-5 ಫ್ಲೋರ್ ಇದೆ ಕಾಣಿಸುತ್ತೆ. ಹೋದೆ, ಫಸ್ಟ್ ಎಂಟ್ರಿ ಆದೆ. ಹೋದ ತಕ್ಷಣ ಎಷ್ಟನೇ ಫ್ಲೋರ್ ಅಂದರೆ 4 3 4 ಆಫೀಸ್ ಅದು, ಅದು ಬೇರೆ ಬೇರೆ ಆಫೀಸ್ಗಳೇ ಇದೆ. ಅಲ್ಲಿ ಹೋದಾಗ ಕಲರ್ಸ್ ಕನ್ನಡ ಅಂದಾಗ ಇಂಥ ಫ್ಲೋರ್ಗೆ ಹೋಗಿ ಅಂದಾಗ ಅವ್ರು ಲಿಫ್ಟ್ ಅನ್ನತ್ತೆ, ಹೊರಗಡೆ ಸೆಕ್ಯೂರಿಟಿ ಗಾರ್ಡ್ ಇದ್ರು. ಹೋದೆ ನೀಟಾಗಿ, ನಮಸ್ಕಾರ ಅಂದೆ. ಹಾಂ ನಮಸ್ಕಾರ ಅಂದೆ. ಹೇಳಿ ಎಲ್ಲಿಂದ ಯಾರು ಅಂತ. ಹೀಗೆ ಸರ್, ನಾನು ಒಬ್ಬ ಸೇಲ್ಸ್ ಮ್ಯಾನು, ಹೀಗೆ ಬಿಗ್ ಬಾಸ್ ಇದೆಯಲ್ಲ ಅಲ್ಲಿಗೆ ಹೋಗ್ಬೇಕು ನಾನೀಗ ಅಂದೆ. ಅವರು ಹಂಗೆಲ್ಲ ಹೋಗೋಕ್ಕಾಗಲ್ಲ ಸರ್. ಓಕೆ, ಯಾರು ಹೇಳಿದ್ ನಿಮಗೆ ಹಂಗೆ ಬಿಗ್ ಬಾಸ್ಗೆ ಹೋಗ್ಬೋದು ಅಂತ ಹೇಳಿದ್ರೆ, ಹಂಗೆಲ್ಲ ಹೋಗೋಕ್ಕಾಗಲ್ಲ, ಆರಾಮಾಗಿ ನೀವು ಹೊರಟ್ಬಿಡಿ ಅಂದಾಗ. ಹೌದಾ ಸರ್? ಮತ್ತು ತುಂಬ ಜನ ಅದೆಲ್ಲ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇದೆ. ಅವಾಗ ಯೂಟ್ಯೂಬ್ ಇನ್ನೂ ಅಷ್ಟೇನಿಲ್ಲ, ಬಿಗ್ ಬಾಸ್ ಬಗ್ಗೆ ಒಂದಷ್ಟು ಮಾಹಿತಿ ಅದು ಇದು ಅಂತೆಲ್ಲ ಬರ್ತಾ ಇತ್ತು. ಅದಾದಮೇಲೆ ಸರಿ ಅಂದ್ಬಿಟ್ಟು ಹೋದೆ. ಹೋದ ತಕ್ಷಣ ಹಂಗೆಲ್ಲ ಆಗಲ್ಲ ಸರ್ ಅದಿಂತ. ನಾನು ಬೇರೆ ID card official ಥರ, ಅದೇ ಹೆಂಗ್ ಗೊತ್ತಾ ಹಿಂಗೆ ಹೇಳಿದ ತಕ್ಷಣ ID card ಆ ಥರ ಸೇಲ್ಸ್ ಮ್ಯಾನ್ ಹಂಗಿದ್ದೆ. ಆಮೇಲೆ ಸರಿ ಆಯ್ತು ಆಗಲ್ಲ ಅಂದ್ಮೇಲೆ ಸರಿ ವಾಪಸ್ ಬಂದ್ಬಿಟ್ಟೆ. ಇನ್ನೇನಪ್ಪ ಇನ್ನೇನು ಅದಾಗಿಲ್ಲ ಅಂತ. ಆಮೇಲೆ ಆಗಲ್ಲ ಅಂತ ಫಸ್ಟು ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳಿದವರು. ಇನ್ನೂ ಸ್ಟಾರ್ಟ್ ಆಗಿಲ್ಲ ಅವರು ಬಿಗ್ ಬಾಸು, ಈಗ ತಾನೇ ಮುಗ್ದಾಗೆ ಒಂದು 2 ತಿಂಗಳು 3 ತಿಂಗಳು ಎಷ್ಟೋ ಆಯಿತು, ಇನ್ನು ಸ್ಟಾರ್ಟ್ ಆಗೋದು ಇಂಥ ಇದೆಲ್ಲ ಸ್ಟಾರ್ಟ್ ಆಗತ್ತೆ ಅಂದಾಗ ಹೌದಾ, ಆಮೇಲೆ ತಲೆ ಕೆಡ್ಸ್ಕೊಂಡು ಅಂದ್ಬಿಟ್ಟು ವಾಪಸ್ ಬಂದೆ. ಸರಿ ವಾಪಸ್ ಬಂದು ಈ ಬಿಗ್ ಬಾಸ್ ಅನ್ನೋದು ಆಮೇಲೆ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ತಾ ಇದ್ದೆ. ಯಾಕೋ ನನ್ನ ಮೈಂಡಲ್ಲಿ ಜಾಸ್ತಿ ತುಂಬಾ ಜಾಸ್ತಿ ನನಗೆ ಏನಾರ ಆಗ್ಲಿ ಹೋಗ್ಲೇಬೇಕು ಅಂತ ಬಹಳ ಕೂತ್ಕತ್ತು. ಅದು ಏನಕ್ಕೆ ಇವತ್ತವರೆಗೂ ನನಗೆ ಆ ಪ್ರಶ್ನೆಗೆ ನಂಗೆ ಉತ್ತರ ಸಿಗಲ್ಲ, ಏನಕ್ಕೆ ಅಷ್ಟು ಇದಾಯ್ತು ಅಂತ ಗೊತ್ತಿಲ್ಲ. ಸರಿ, ಅದಾದ್ಮೇಲೆ ಹೊರಗಡೆ ಬಂದೆ. ಹೊರಗೆ ಬಂದ ತಕ್ಷಣ ತಿರ್ಗಾ ಒಂದು ತಿಂಗಳು ಬಿಟ್ಟು ಹೋದ ತಕ್ಷಣ ಅತಿ ಶೀಘ್ರದಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ಯೂಟ್ಯೂಬಲ್ಲಿ ಬರ್ತಾ ಇತ್ತು. ನನಗೆ ಗೊತ್ತಿಲ್ಲ, ಯೂಟ್ಯೂಬಲ್ಲಿ ಕೆಲವೊಂದು ಹಾಕೋದು ಫೇಕು ಅಂತ ನಂಗೆ ಗೊತ್ತಿಲ್ಲ. ಅಂದ್ರೆ ಎಲ್ಲಾನು <clears throat> ಇದು ಫೇಕ್ ಇರಲ್ಲ, ಕೆಲವೊಂದು ಮಾತ್ರ. ಅದಾದ ತಕ್ಷಣ ಅತಿ ಶೀಘ್ರದಲ್ಲಿ ಸ್ಟಾರ್ಟ್ ಆಗ್ತಿ, ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ, ಹಾ ಸರಿ ಹೋಗೋಣ ಅಂದ್ಬಿಟ್ಟು ತಿರ್ಗಿ ಹೋದೆ ಸರ್ ಅಂತೇಳಿ. ಅವಾಗ ಏನ್ ಗೊತ್ತಾ, ಮರ್ತ್ ಬಿಡ್ತಾರೆ.
ಹೌದು.
ನೀವು ಯಾವುದೇ ಚಾನಲ್ ಹೋದ್ರು ಒಂದ್ಸರಿ ಹೋದ ತಕ್ಷಣ ಅವರೇ ನೆನ್ಪಿಟ್ಟಿರಲ್ಲ, ಇವ್ನು ಬಂದಿದ್ದ ಇದೇ ಡ್ರೆಸ್ ಹಾಕಿದ ಅಂತ ಏನಿಲ್ಲ.
ಕರೆಕ್ಟ್.
ಅದಾದ ತಕ್ಷಣ ಇನ್ನೊಬ್ರು ಅವಾಗ ಮೇಡಮ್ ಇದ್ರು, ಮೇಡಮ್ ನಮಸ್ಕಾರ ಅಂದೆ. ನಮಸ್ಕಾರ ಹೇಳಿ ಸರ್ ಅಂದ್ರು. ಅದೇ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆಯಲ್ಲ ಅದಕ್ಕೆ ಹೋಗ್ಬೇಕು ಅಂತ. ಸರ್ ಯಾರು ಸರ್ ನಿಮಗೆ ಹಿಂಗೆಲ್ಲ ಬರಕ್ಕೆ ಹೇಳಿದ್ದು? ಹಂಗೆಲ್ಲ ಬಿಗ್ ಬಾಸ್ಗೆಲ್ಲ ಹೋಗೋದು ಏನು ತಮಾಷೆ ಆಟನ ಸರ್? ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ಸೆಲೆಬ್ರಿಟಿ ಆಗಬೇಕು ಆಯ್ತಾ? ಸೆಲೆಬ್ರಿಟಿ ಆದ್ಮೇಲೆ ಬಿಗ್ ಬಾಸ್ನ ಅವರೇ ಫೋನ್, ಅದು ನೀವು ಬರಂಗಿಲ್ಲ ಅವರೇ ಕರೀತಾರೆ ಅಂತ.
ಹ್ಮ್ ಹ್ಮ್
ಓ ಸೆಲೆಬ್ರಿಟಿ ಆಗ್ಬೇಕಾ, ನಾನು ಸಾಲ ಬಿಡ್ರಿ, ಸಾಲ ಮಾಡ್ಕೊಂಡು ಸೆಲೆಬ್ರಿಟಿ ಆಗ್ಬೇಕು ಆಯ್ತಾ? ಈಗ ಸದ್ಯಕ್ಕೆ ಹಂಗೆ ಸೆಲೆಬ್ರಿಟಿ ಎಲ್ಲರೂ ಹಾಕಾಗಲ್ವಾ? ನಾನೇ ದುಡ್ಡು ಹಾಕ್ಬೇಕು, ನಾನೇ ಸಿನಿಮಾ ಮಾಡ್ಬೇಕು, ನಾನ್ ಸಿನಿಮಾ ನೋಡಿ ಅದು 100 ದಿನ ಆಗ್ಬೇಕು, 100 ದಿನ ಓಡಿದ್ಮೇಲೆ ನಾನು ಸೆಲೆಬ್ರಿಟಿ ಆಗ್ಬೇಕು. ಇದೆಲ್ಲ ಬಿಗ್ ಬಾಸ್ಗೂ ಇವೆಲ್ಲ ಪ್ರೊಸೀಜರ್ ಆಗ್ಬೇಕಾದ್ರೆ ಅದು ಎಷ್ಟು ವರ್ಷ ಆಗುತ್ತೋ ಆಗಲ್ಲ ಅದು ಸೆಕೆಂಡ್ರಿ. ಓ ಇದು ಸೆಲೆಬ್ರಿಟಿ ಆಗ ಬಹಳ ಕಷ್ಟ ಇದೆ, ಸರಿ ಬೇಡ ಅಂದ್ಬಿಟ್ಟು ಸರಿ ವಾಪಸ್ ಹೋದೆ. ಮತ್ತೆ ಒಂದು ಸ್ವಲ್ಪ ದಿನ, ಒಂದು ಅಷ್ಟು ದಿನ ಗ್ಯಾಪ್ ಕೊಟ್ಟು ಮತ್ತೋದೆ. ಮತ್ತೋದ ತಕ್ಷಣ ಇನ್ನೊಬ್ರು ಬೇರೆಯವ್ರದ್ದು, ಸರ್ ಹಿಂಗೆ ಬಿಗ್ ಬಾಸ್ ಅನ್ನೋ ಅವಾಗ ಯೂಟ್ಯೂಬಲ್ಲಿ ಏನು ಹೊಸ ಹೊಸ ಕೃತ್ಯ ಏನು ಹೆಂಗ್ ಕೊಡ್ತಾನೆ ಯೂಟ್ಯೂಬಲ್ಲಿ, ಈಗೇನು ಆಗ್ತಾ ಇದೆ ಆಗ್ತಾ ಇದೆ ಅಂತ ಕೊನೆಗೆ ಒಂದು ಕಾನ್ಸೆಪ್ಟ್ ಬಂದ್ಬಿಡ್ತು. ಅವಾಗ ಪರಮ್ ಸರ್ದು ಒಂದು ಇಂಟ್ರಿ ಬಂತು. ಬಂದ ತಕ್ಷಣ ನನಗೆ ಅವರು ಪರಮ್ ಸರ್ ಚಾನಲ್ ಹೆಡ್ ಅಂತ ನಂಗೆ ಪ್ರಾಮಿಸ ಗೊತ್ತಿಲ್ಲ, ದೇವರನ್ನೇ ಗೊತ್ತಿಲ್ಲ. ಆಮೇಲೆ ಪರಮ್ ಸರ್ ಅವರು ಒಂದು ಇಂಟ್ರಿ ಬಿಗ್ ಬಾಸ್ ಹಿಂಗೆ ಮುಗಿದಿದೆ, ಈಗ ಹಂಗಾಗ್ತಾ ಇದೆ, ಹಿಂಗೆ ಈ ಸರಿ ಒಂಥರ ವಿಶೇಷವಾಗಿದೆ, ವಿಶೇಷವಾಗಿ ಸೇರುವಂಥ ಕಾನ್ಸೆಪ್ಟಲ್ಲಿ ಒಂದು ಕಾಮನ್ ಮ್ಯಾನ್ ನಾವು ಹಾಕಬೇಕು ಅಂತ ಇದೀವಿ ಅಂದಾಗ ಆ ಕಾಮನ್ ಮ್ಯಾನ್ ನಾನೇ ಅನ್ಬಿಡ್ತು. ಸೀಸನ್ 5 ಕಾಮನ್ ಮ್ಯಾನ್ಗಳು ಹೋಗ್ತಾರೆ, ಕಾಮನ್ ಮ್ಯಾನ್ಗೆ ಅವಕಾಶ ಇದ್ದಂಗ ಕಾಮನ್ ಮ್ಯಾನ್ ನಾನೇ ಅದು. ಓಕೆ, ಏನು ಹೆಚ್ಚು ಮಾಡಿಲ್ಲ ಈ ಲೋಕಸಲ್ಲಿ. ಆಮೇಲೆ ಮತ್ತೋದೆ, ಅದೇ ಬಿಗ್ ಬಾಸ್ ಎಲ್ಲ ನೋಡ್ತಾ ಇದೀವಿ ಮೇಡಮ್, ಎಲ್ಲ ಯೂಟ್ಯೂಬಲ್ಲಿ ಬರ್ತಾ ಇದೆ, ಇನ್ನೊಂದು ಸ್ಟಾರ್ಟ್ ಆಗ್ತಿದೆ ಅಂದ್ರೆ ಕಾಮನ್ ಮ್ಯಾನ್ ಬರ್ತಾ ಇದೆ ಅಂತಾರೆ. ಸರಿ ನಾನು ಕಾಮನ್ ಮ್ಯಾನೇ ಹೋಗ್ಬೇಕಲ್ಲ ಅಂದಾಗ, ಸರ್ ಹಂಗೆಲ್ಲ ಅಲ್ಲ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್ ಅದು, ಅದಾದಾಗ ಒಂದು ಆ್ಯಪ್ ಬರ್ತದೆ, ಅದು ಬರ್ತದೆ, ಅದ್ರಲ್ಲಿ ನೀವು ವಿಡಿಯೋಸ್ ಮಾಡ್ಬೇಕು, ಅದ್ ಮಾಡ್ಬೇಕು ಅಂದಾಗ ಸರಿ ಆಯ್ತು. ಯಾಕೋ ಈ ಅಮ್ಮ ಇದೆಲ್ಲ ಮಾಡ್ಬೇಕಂದ್ರೆ ಪ್ರೊಸೀಜರ್ ಎಷ್ಟೋ ಜನ ಆಗ್ತಾರೆ ಅಪ್ಲಿಕೇಶನ್ ಕಾಮನ್ ಮ್ಯಾನ್, ಏನ್ ಮಾಡೋಣ ಏನ್ ಮಾಡೋಣ, ಏನೇ ಆದ್ರೂ ಅವಾಗ ಹೋಗ್ತಾರೆ. ಕಮ್ಮಿ ಅಂದ್ರೆ ಒಂದು 5-6 ಸಲ ಹೋಗ್ಬಿಟ್ಟಿದ್ದೀನಿ ಸರ್ ಕಂಪ್ಲೀಟು. ಹೋಗೋದು ಉಗಿಸ್ಕೊಳ್ಳೋದು, ಹೋಗೋದು ಉಗಿಸ್ಕೊಳ್ಳೋದು, ಹೋಗೋದು ಉಗಿಸ್ಕೊಳ್ಳೋದು, ಬರೋದು, ಸೆಕ್ಯೂರಿಟಿ ಗಾರ್ಡ್ ಮತ್ತೆ ಹೋಗೋದು, ಮತ್ತೆ ಇದು ಮಾಡೋದು. ಅದಾದ್ಮೇಲೆ ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು ಹೋದ ತಕ್ಷಣ ಕೆಲವರು ಅಷ್ಟು ನೆನ್ಪಿಡ್ತಾ ಇದ್ದಿಲ್ಲ. ಯಾಕಂದ್ರೆ ನಾನು ಒಂದ್ಸಲ ಮೀಸೆ ತೆಗೆದ್ಬಿಟ್ಟು ಹೋಗ್ತಾ ಇದೆ. ನಾನು ಒಂಥರ ವಿಚಿತ್ರ ಸರ್, ಒಂದ್ಸಲಿ ಗಡ್ಡಕ್ಕೆ ಕೆಂಪು ಕಲರ್ ಹಾಕೊಂಡು ಹೋಗ್ತಾ ಇದೆ, ಅಂದ್ರೆ ಗೊತ್ತಾಗ್ಬಾರ್ದು ಅಂತ.
ಓಕೆ ಓಕೆ.
ಆಮೇಲೆ ಒಂದ್ಸಲಿ ಇದು ಮೆಜೆಸ್ಟಿಕ್ ಅಲ್ಲಿ ಸಿಗುತ್ತೆ ಸರ್ ಲೆನ್ಸ್, ಬ್ಲೂ ಲೆನ್ಸ್ ಹಾಕೊಂಡು ಹೋಗ್ತಾ ಇದೆ.
ಹ್ಮ್ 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 ಹ್ಮ್.
ಬ್ಲೂ ಲೆನ್ಸ್ ಹೋಗಿತ್ತು. ಅದ್ ಹಾಕಂದ ತಕ್ಷಣ ಫೇಸ್ ಅದ ಆ ತರ ಒಂದೊಂಥರ ವಿಚಿತ್ರವಾಗಿ ವಿಶೇಷವಾಗಿ ಒಂದೊಂಥರ ಬೇರೆ ಬೇರೆ. ಈ ಸಿನಿಮಾದಲ್ಲಿ ಹೆಂಗ್ ಗೆಟಪ್ ಚೇಂಜ್ ಆಗುತ್ತೋ ಆ ಥರ ಗೆಟಪ್ ಮಾಡಿ ಗ್ಯಾಪ್ ಮಾಡಿ ಗ್ಯಾಪ್ ಕೊಡಿ ಗ್ಯಾಪ್ ಕೊಟ್ಟು ಹೋಗ್ತಾ ಇದೆ. ಕೊನೆಗೆ ನನ್ಗೆ ಗೊತ್ತಾಯ್ತು ಚಾನಲ್ ಇಟ್ಟು ಪರಮ್ ಸರ್ ಅಂತ. ಆಮೇಲೆ ಅನ್ಕೊಂಡೆ, ಇವ್ರನ್ನೆಲ್ಲ ಪೂಜಾರಿಗಳನ್ನ ಮೀಟ್ ಆದ್ರೆ ವರ್ಕೌಟ್ ಆಗಲ್ಲ, ಡೈರೆಕ್ಟಾಗಿ ದೇವ್ರನ್ನೇ ಮೀಟ್ ಆಗಬೇಕು. ಅಂದ್ರೆ ಅವರೇ ಮೇಯ್ನ್ ಹೆಡ್ಡು, ಅವರೇ ಮೇಯ್ನ್, ಸಾರಿ ಅವರು ಹೆಡ್ ಅಂತ ಗೊತ್ತಿಲ್ಲ, ಅವರೇ ಡೈರೆಕ್ಟ್ರು.
ಕರೆಕ್ಟ್. ಹ್ಮ್
ಈಗ ಸಿನಿಮಾದಲ್ಲಿ ಅವಕಾಶ ಸಿಗ್ಬೇಕಾದ್ರೆ ಯಾರು ಬೇಕು? ಡೈರೆಕ್ಟರ್ನ ಮೀಟ್ ಆಗಬೇಕು.
ಹ್ಮ್
ಅದು ಬಿಟ್ಟು ಯಾರನ್ನೋ ಹೋಗ್ಬಿಟ್ಟು ನಾನು ಸಿನಿಮಾದಲ್ಲಿ ಮಾಡ್ಬೇಕನ್ನೋ ಇವ್ರನ್ನ ಮೀಟ್ ಆಗೋಣ ಅನ್ಕೊಂಡು, ಸರಿ ಏನ್ ಮಾಡೋಣ ಅವ್ರನ್ನ ಮೀಟ್ ಆಗಕ್ಕೆ ಅಂತ ಒಂದಷ್ಟು ಯೋಚನೆ ಮಾಡಿದೆ. ಆಗ ಒಂದು ಐಡಿಯಾ ಹೊಳೀತು. ನನ್ನ ಬ್ಯಾಗಲ್ಲಿ ಮಂಡಿನ ಆಯಿಲ್ ಇತ್ತು.
ಹ್ಮ್
ಹೋದೆ ನೀಟಾಗಿ ಅಫೀಷಿಯಲ್ ಅಂದ್ರೆ ಖಡಕ್ಕಾಗಿ ಹೋದೆ, ರಫ್ ಆಗಿ. ಹೋದೆ, ಹೇಳಿ ಸರ್, ನಮಸ್ಕಾರ ಮೇಡಮ್, ಪರಮ್ ಸರ್ ಇದ್ದಾರಾ ಅಂದೆ. ಪರಮ್ ಸರ್ ಇದ್ದಾರೆ, ನೀವ್ಯಾರು? ಪರಮ್ ಸರ್ ಅವರು MG ರೋಡಲ್ಲಿ ಸಿಕ್ಕಿದ್ರು ನಮಗೆ, ಮಂಡಿ ನಾವು ಆಯಿಲ್ ತೊಗೊಂಡಿರೋ ಅವ್ರ ಅಮ್ಮ ಅವ್ರಿಗೆ ಆಯಿಲ್ ಬೇಕು, ನಮ್ಮ ಆಫೀಸ್ ಹತ್ರ ಬಂದಾಗ ಒಂದ್ಸಲ ಬಂದೋಗಪ್ಪ ಅಂತೆ. ಹೌದು ಆಯಿಲ್ ತೊಗೊಂಡಿರಾ? ಒಂದು ಸೆಕೆಂಡ್ ಮಾಡ್ತೀನಿ ಸರ್, ಪರಮ್ ಸರ್ ಫೋನ್ ಮಾಡ್ರು ಪಟ್ ಅಂತ. ಸರ್ ನಿಮ್ಮನ್ನ ಹುಡ್ಕೊಂಡು ಒಬ್ರು ಇವರು Diwakar ಬಂದವ್ರೆ, ಸೇಲ್ಸ್ಮನ್ Diwakar ಅಂತ ಒಬ್ರು ಬಂದಿದ್ದಾರೆ ಸರ್. ಅದೇ ನೀವು ಮಂಡಿ ನಾವು ಆಯಿಲ್ ತೊಗೊಂಡಿದ್ದೀರ ಸರ್, ಮನೆ ಅಮ್ಮಂಗೆ ತೊಗೊಂಡಿರಂತಲ್ಲ, ಅದು ಈ ಕಡೆ ಬಂದಾಗ ಬನ್ನಿ ಅಂದ್ಬಿಟ್ಟು ನೀವು ಆಫೀಸ್ ಹುಡ್ಕ ಬಂದು ಕೊಟ್ಟವ್ರೆ ಸರ್. ಬಾಟ್ಲು ಇಟ್ಬಿಟ್ಟೆ, ತಗೊಳ್ಳಿ ಬಾಟ್ಲು ಕೊಟ್ಬಿಡಿ ಅವ್ರಿಗೆ, ಕ್ಯಾಶ್ ಕೊಟ್ಬಿಡಿ ಅಂತ. ಅದಕ್ಕೆ ನಾ ಮಂಡಿ ನಾವು ಆಯಿಲ್ಲ, ನಾನಾ ಎಲ್ಲಿ ಯಾರು ಫೋನ್ ಕೊಡಿ. ಸರ್ ನಮಸ್ಕಾರ ಸರ್. ಹಾಂ ಹೇಳಪ್ಪ, ಏನು ಸರ್ ಆಯಿಲು ಮಂಡಿನ ಆಯಿಲ್ ಬೇಕು ಅಂದಿದ್ರು ಸರ್, ಖಾಲಿ ಆದ್ಮೇಲೆ ನಾವು ಆಫೀಸ್ ಹತ್ರ ಬಂದ ತಕ್ಷಣ 2 ಪೀಸ್ ಮೊನ್ನೆ ತೊಗೊಂಡ್ರೆ ಸರ್, ಲಾಸ್ಟ್ ಒಂದು ತಿಂಗಳ ಮುಂದೆ ಯಾವುದೋ ಒಂದು ಡೇಟ್ ಹೇಳ್ಬಿಟ್ಟು ಅವಾಗ MG ರೋಡಲ್ಲಿ ಇದ್ನಲ್ಲ ಸರ್ ತೊಗೊಂಡೆ. ನಾನು ಬಂದಿದ್ದೆ MG ರೋಡ್ಗೆ ಅಂದ್ರು. ಹ್ಞೂ ಸರ್ ನೀವು ಬಂದಿದ್ರಿ. ಆಮೇಲೆ ನಾನು ಯಾವ ಮಂಡಿ ನೋವು ಆಯಿಲ್ ತೊಗೊಂಡಿರೋ ಕಣೆ, ನನಗೆ ಯಾರು ಅಂತ ನೀನು ಯಾರು ಅಂತ ನಂಗೆ ಗೊತ್ತಿಲ್ಲ ಅಂದಾಗ, ಸರ್ ತಮಾಷೆ ಆಡ್ತಾ ಇರ, ನನಗೆ ಟೈಮ್ ಆಯ್ತು, ಅಲ್ಲಿ ಕಸ್ಟಮರ್ ನನಗೆ, ಯಾಕಂದ್ರೆ ನಮಗೆ ಟಾರ್ಗೆಟ್ ಕೊಟ್ಟಿರ್ತಾರೆ ಸರ್, ಒಂದು ಕ್ಷಣನೂ ಕೂಡ ನಮಗೆ ಭಾಳ ಇಂಪಾರ್ಟೆಂಟು. ಓಕೆ, ಯಾವುದೇ ಕಾರಣಕ್ಕೂ ಇದು ಈ ಥರ ಮಾಡಕ್ ಹೋಗ್ಬಿಡಿ ಸರ್, ನಮ್ಗೆ ಟೈಮ್ ಆಯ್ತು, ಬೇಕಾ ಬೇಡ ಅಷ್ಟೇ ಸರ್ ಅಂತ. ಬೇಕಾ ಬೇಡ ಅಂತ ಏನು ಹಿಂಗೆ ಮಾಡ್ತಾರೆ, ಬರ್ಬಂದ್ರು ಡೈರೆಕ್ಟಾಗಿ ಹಿಂಗೆ ಬಾಲ್ ಇಟ್ಕೊಂಡ್ಬಂದ್ರು, ಯಾರು ಒಂದು ನೋಡೋ ಹಿಂಗೆ ಬಂದ್ರು, ನೋಡ್ಬೇಕು ಪ್ರಮಸ ಅವಾಗ ಎಂಟ್ರಿ ಫಸ್ಟು ನಾನು, ಹಾ ಸರ್ ನಾನು ಬೇರೆ ಅವೆಲ್ಲ ನಮಸ್ಕಾರ, ಆಯಿಲ್ ತಗೊಂಡು ಏನು ಸರ್ ನೀವು ಇಲ್ಲಿ ಗಂಟೆ ಬರಕ್ಕೆ ಹೇಳ್ಬಿಟ್ಟು ನೀವು, ನಾನೇನೋ ಗೊತ್ತಾ, ನೀವು ಪರಮ್ ಸರ್ ತಾನೇ, ಪರಮೇಶ್ವರ್ ಅವರು, ಹೌದು, ನಮ್ಮ ಚಾನಲ್ ಕಲರ್ಸ್ ಕನ್ನಡ ಚಾನಲ್ ಅಂತ ಬಂದ ತಕ್ಷಣ ಮಂಡಿ ನಾವು ಆಯಿಲ್ ಬಂದ ತಕ್ಷಣ ಕೊಡಿ ಅಂತ ಹೇಳಿದ್ರಲ್ಲ ಸರ್, ಬಂದ ತಕ್ಷಣ ನೀವು ಏನು ಸರ್ ಹಿಂಗೆ ಹೇಳ್ತಾರೆ, ನೀವು ನಮ್ಮ ಟೈಮೆಲ್ಲ ಇದು ಮಾಡ್ತಾರೆ ವೇಸ್ಟ್ ಮಾಡ್ತೇನೆ ಅಂತ. ನೋಡಪ್ಪ, ನಾನು ಯಾವ ಮಂಡಿ ನಾವು ಆಯಿಲ್ ತಗೊಂಡಿಲ್ಲ, ನೀನು ಯಾರು ಅಂತ ನಂಗೆ ಗೊತ್ತಿಲ್ಲ, ಸೀರಿಯಸ್ಗಳು ಏನಕ್ಕೆ ಬಂದಿದ್ಯಾ ಅಂತ ಹೇಳು, ನೀನು ಯಾವ್ದೋ ಮೀಡಿಯಾದವನ? ಅದು ಯಾವ ಮೀಡಿಯಾದಲ್ಲ ಸರ್, ಸರ್ ಏನಿಲ್ಲ ಸರ್, ಆಗಿಟ್ಬಿಟ್ಟು ಸರ್ ನಾನು Diwakar ಅಂತ ಸರ್, ಸೇಲ್ಸ್ ಮ್ಯಾನ್ ಸರ್, ದಯವಿಟ್ಟು ನನಗೊಂದು ಬಿಗ್ ಬಾಸಲ್ಲಿ ಅವಕಾಶ ಕೊಡಿ ಸರ್, ನಾನು ತುಂಬ ಚೆನ್ನಾಗಿ ಜನ ಎಂಟರ್ಟೈನ್ ಮಾಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಇಡೀ ಕರ್ನಾಟಕ, ಹುಬ್ಳಿ, ಧಾರವಾಡ, ಬೆಳಗಾವಿ, ಬಿಜಾಪುರ, ಅವ್ರು ಇವರು ಎಲ್ಲ ಸುತ್ತಾಡ್ಬಿಟ್ಟಿನಿ ಸರ್ ಹಂಗೆ ಅಂತ. ಅವರು ನೋಡಿದ ತಕ್ಷಣ ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟ್ಬಿಡು. ಓಕೆ, ಹಂಗೆಲ್ಲ ಬರಂಗಿಲ್ಲ, ಅರ್ಥ ಆಯ್ತಾ? ಬಿಗ್ ಬಾಸಲ್ಲೆಲ್ಲ ಇದಾಗಬೇಕಂದ್ರೆ ಒಂದು ಏನೋ ಒಂದು ಹೆಸರು ಮಾಡಿರ್ಬೇಕು ಅದು ಅಂತ.
ಯಾವುದೋ ಒಂದು ಹೆಸರು ಮಾಡಿರ್ಬೇಕು, ಅದು ಮಾಡಿರ್ಬೇಕು ಅಂತ ಹೇಳು. ಸರ್ ಅದಕ್ಕೆ ಸೆಲೆಬ್ರಿಟಿ ಆಗ್ಬೇಕಾ, ಸೆಲೆಬ್ರಿಟಿ ಆಗ್ಬೇಕಪ್ಪ, ಸೆಲೆಬ್ರಿಟಿ ಆದ್ಮೇಲೆ ಮಾತ್ರ ಸರ್ ಈ ಸೆಲೆಬ್ರಿಟಿ ಆಗ್ಬೇಕಂದ್ರೆ ನೀವು ನಂಗೆ ಅವಕಾಶ ಕೊಟ್ಬಿಡಿ ಸರ್, ನಾನು ಸೆಲೆಬ್ರಿಟಿ ಆಗ್ಬಿಡ್ತೀನಿ ಸರ್ ಅಂತ ಹೇಳಿದೆ. ಅದಾದ ತಕ್ಷಣ ಕಾಮನ್ ಮ್ಯಾನ್ ಸೆಲೆಬ್ರಿಟಿ ಆಗ್ಬಿಡೋದು ಸರ್ ಅಂದಾಗ ಅದು ಕಾಮನ್ ಮ್ಯಾನ್ ಅಂತ ಬರುತ್ತೆ, ಅದನ್ನೇ ತೊಗೊಂಡೆ. ಯಾಕೆ ಸರ್ ಕಾಮನ್ ಮ್ಯಾನ್ ಸೆಲೆಬ್ರಿಟಿ ಆಗ್ಬಾರ್ದ ಸರ್ ಅಂತ ಹೇಳಿದೆ. ಅದಾದ್ಮೇಲೆ ಅವ್ರು ನೋಡಿದ್ರು, ನೋಡಿದ ತಕ್ಷಣ ಸರಿ ಹೋಗ್ಬಿಡಪ್ಪ, ಸ್ಟಾರ್ಟ್ ಆಗ್ಬೇಕಾದ್ರೆ ನಾನು ಹೇಳ್ತೀನಿ ಅಂತ ಒಂದು ನಂಬರ್ ಬರ್ಕೊಳ್ರಿ ಅಂತ ಬಿಟ್ಟು ಆ ನಂಬರ್ ಇಸ್ಕೊಂಡ್ರು. ಆಮೇಲೆ ಒಂದಷ್ಟು ನಂಬರ್ ಗಿಂಬರ್ ಎಲ್ಲ ಬರ್ಕೊಂಡ್ಮೇಲೆ ಸರಿ ಆಯ್ತು, ಪರಮ್ ಸರ್ ಹಿಂಗೆ ಸಿಕ್ಕರು, ನಂಬರ್ ತಗೊಂಡ್ರೆ ಇನ್ನೇನು ಸಿಗುತ್ತೆ ಅವಕಾಶ ಆಯ್ತು ಅಂತ ಹೇಳ್ಬಿಟ್ಟು ಆಮೇಲೆ ಅದಕ್ಕೆ ಅದಾದ್ಮೇಲೆ ಅದಕ್ಕಿಂತ ಮುಂಚೆ ಒಂದ್ಸಲಿ ಹೇಳೋದ್ ಮರ್ತ್ಬಿಡಿ ಸರ್, ಇದು ಫುಲ್ ಪರಮ್ ಸರ್ ಬಂದ್ರಲ್ಲ, ಎಂಟ್ರಿ ಆದ ತಕ್ಷಣ ಅವರು ಎಂಟ್ರಿ ಆದ ತಕ್ಷಣ ಹೇಳಿದ ಸರ್ ತಗೊಂಡು ಟೈಮ್ ವೇಸ್ಟ್ ಮಾಡ್ಕೊಡ, ಅದು ನೋಡಪ್ಪ ನೀನ್ ಯಾರು ಅಂತ ಗೊತ್ತಿಲ್ಲ, ಏ ಸೆಕ್ಯೂರಿಟಿ ಕಳಿಸಿ ಅಂದ್ರೆ ಇಬ್ರು ಸೆಕ್ಯೂರಿಟಿ ಕರ್ಕೊಂಡು ಹೋಗಿ ಕೆಳಗಡೆ ಬಿಟ್ಟಿದ್ರು. ಕೆಳಗಡೆ ಬಿಟ್ಟ ಮೇಲೆ 2 ಸೆಕೆಂಡು ಪಟ್ ಅಂತ ಈಗ ಲಿಫ್ಟಲ್ಲಿ ಹೋದ್ನಿಲ್ಲ, ಮೆಟ್ಲು ನಡ್ಕೊಂಡ್ ಬಂದ್ಬಿಟ್ಟಿದೆ. ಮತ್ತೆ ಅವ್ರು ಅಲ್ಲೇ ಮಾತಾಡ್ತೀನಿ, ಯಾರೋ ಬಂದು ಹಂಗೆಲ್ಲ ಸೇರಿಸ್ಬಾರ್ದ್ರಿ ಅಂತ ಅವ್ರು ಉಗಿತಾವ್ರೆ. ಮತ್ತೋದೆ ಅವಾಗ ಈ ಮ್ಯಾಟರ್ ಹೇಳೋದು ಬಿಗ್ ಬಾಸ್ ಹೋಗ್ಬೇಕು ಸರ್ ನಾನು ಅಂತ ಎರಡನೇ ಸರಿ ಹೇಳಿದ್ ಮ್ಯಾಟ್ರು, ಇದು ಒಂದೇ ಸರಿ ಹೇಳೋದು. ಅದಾದ್ಮೇಲೆ ಅಲ್ಲಿ ಮೈಂಡ್ಗೆ ಪರಮ್ ಸರ್ ಅನ್ಕೋತೆ, ಇವ್ನು ಯಾವನೋ ಒಂಥರ ವಿಚಿತ್ರ ಆಗವಾನೆ, ಸೊ ಇವ್ನಿಗೆ ಅವಕಾಶ ಕೊಡ್ಬೇಕಂತ ಅವತ್ತು ಅವ್ರು ಪರಮ್ ಸರ್ ನನಗೆ ಹೇಳಿದ್ದು, ನೀನ್ ನನಗೆ ಭೇಟಿಯಾಗಿದೆ ಅಂತ ಗೊತ್ತಾ Diwakar, Param sir last Bigg Boss ಏನ್ ಬಂದ್ಮೇಲೆ ನೀನ್ ಬಿಗ್ ಬಾಸ್ ಹೋಗಿಂತ ಮುಂಚೆ ಫಸ್ಟ್ ಅವ್ರು ನನ್ನ ಕರೆಸ್ಬಿಟ್ಟು ಎಂಟ್ರಿ ಮಾಡ್ಬೇಕಾರೆ ನಾನು ಯಾರನ್ನೂ ಇವತ್ತವರೆಗೂ ನೀನ್ ನನಗೆ ಅವತ್ತೇ ನಂಗೆ ತಲೆ ಕೂತ್ಬಿಟ್ಟೆ, ಯಾವತ್ತು ಫಸ್ಟ್ ಡೇ ಬಂದು ನನ್ನ ಡೈರೆಕ್ಟ್ ಮೀಟ್ ಆದ ಅವತ್ತೇ ತಲೆ ಕೂತೆ, ಅವತ್ತೇ ನಿನ್ನನ್ನು ನಾನು ಸೆಲೆಕ್ಟ್ ಮಾಡಿದೆ ಅಂದ್ಬಿಟ್ರು.
ಓಕೆ.
ಹೌದಾ ಅಂದ್ರೆ ಅದಾದ್ಮೇಲೆ ಸೆಲೆಕ್ಟ್ ಮಾಡಿದ್ರು ಕೂಡ ನಾನು ಇನ್ನೂ ಪ್ರಯತ್ನ ಪಟ್ಟೆ, ನೀನು ಸೆಲೆಕ್ಟ್ ಆದ್ನ ಅಂದ್ಬಿಟ್ಟು ಮತ್ತೊಂದು ಸಲ ಹೋಗೋದು ಆಫೀಸ್ ಹತ್ರ, ಸೆಲೆಕ್ಟ್ ಆದ್ಮೇಲೆ ಸರ್ ಸ್ಟಾರ್ಟ್ ಯಾವಾಗ ಸರ್ ಸ್ಟಾರ್ಟ್ ಆಗೋದು ಬಿಗ್ ಬಾಸ್ ಅಂತ ಪರಮ್ ಸರ್ ಸೆಕ್ಯೂರಿಟಿ ಇನ್ನೊಬ್ರು ಯಶವಂತ್ ಪಾಪ, ಯಶವಂತ್ ಅಂತಿದ್ರು ಸರ್, ಯಶವಂತ್ ಕಾಣಿಸ್ತದೆ ಅವ್ರ ಹೆಸರು, ಪಾಪ ಆಯಪ್ಪನೂ ಅಷ್ಟೇ ಸರ್, ಬಹಳ ಸಪೋರ್ಟು, ಅವನು ಯಾವಾಗ ಹೋದಕ್ಕಪ್ಪ ಅವ್ರು ಒಬ್ರದ್ದು. ದಿವಾಕರ್ ಅವರೇ ನಾನು ಹೇಳ್ತೀನಿ ಆಯ್ತಾ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಹೇಳ್ತೀನಿ, ಮತ್ತೆ ಬಿಗ್ ಬಾಸ್ ಅಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ನೀವು ಯೂಟ್ಯೂಬ್ ಅಲ್ಲೆಲ್ಲ ಬರ್ತಾ ಇದೆ, ಯೂಟ್ಯೂಬ್ ಅಲ್ಲೆಲ್ಲ ನಂಬೇಡಿ ಅವರೆಲ್ಲಾನು, ಅದ್ರಲ್ಲಿ ಒಂದು ಆಗ್ತಾರೆ, ಇನ್ನೂ ಸ್ಟಾರ್ಟ್ ಆಗೋದು ಅದು ಇನ್ನೊಂದು ಇವೆಂಟ್ ಒಂದು ನಡೀತಾ ಸರ್, ಯಾವುದು ಅನುಬಂಧ ಅವಾರ್ಡು, ಅನುಬಂಧ ಮುಗಿದ ತಕ್ಷಣ ಬಿಗ್ ಬಾಸ್ ಅಲ್ಲಿ ಸ್ಟಾರ್ಟ್ ಆಗೋದು ಅಂತ ಹೇಳಿ, ಅನುಬಂಧ ಯಾವಾಗ ಸ್ಟಾರ್ಟ್ ಆಗುತ್ತೆ ಇಂಥ ದಿನ ಇಂಥ ದಿನ ಅಂತ ಹಾಕಿರ್ತಾರೆ.
ಅನುಬಂಧ.
ಓಕೆ ಆಯಿತು. ಅದಾದ್ಮೇಲೆ ಇನ್ನೇನೋ ಬಿಗ್ ಬಾಸ್ ಆಯ್ಕೆಗಳು ಅವ್ರು ಹೋಗ್ತಾರೆ ಇವ್ರು ಹೋಗ್ತಾರೆ ಅಂತ ಒಂದಷ್ಟು ಜನ ಫೋಟೋ ಬಂದ್ಬಿಡ್ತು. ಓ ನನ್ನ ಫೋಟೋ ಹಾಕ್ದೇನೆ ಇವ್ರು ಯಾರು ಸೆಲೆಕ್ಟ್ ಮಾಡ್ಬಿಟ್ಟಾರ ಅಂದ್ಬಿಟ್ಟು ಅವಾಗ ಅನುಬಂಧ ಅವಾರ್ಡ್ ನಡೀತಾ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟೆ ಅನುಬಂಧ ಅವಾರ್ಡ್ಗೆ. ಅದಂಗೆ ನುಗ್ದೆ ಗೊತ್ತಾ ಸರ್, ಹೋದಾಗ ಇನ್ನೇನು ಎಲ್ಲ ಸೆಲೆಕ್ಟ್ ಮಾಡ್ಬಿಟ್ಟವ್ರೆ, ಮತ್ತೆ ನಮ್ಮನ್ನ ನಾವಿಷ್ಟು ಕಷ್ಟಪಟ್ಟೆಲ್ಲ ನಾನು ಎಲ್ಲ ಪ್ರಯತ್ನ ಮಾಡಿ ಸೆಲೆಕ್ಟ್ ಮಾಡ್ಬಿಟ್ಟಲ್ಲ ಪರಮ್ ಸರ್, ಹೆಂಗಾರು ಡೈರೆಕ್ಟಾಗಿ ಮೀಟ್ ಆಗಬೇಕು ಅಂದ್ಬಿಟ್ಟು ಆಫೀಸ್ ಹತ್ರ ಹೋದ. ಹಂಗೆ ಕೇಳ್ಬೇಕಾದ್ರೆ.